ರಾಮು ಎಂಬ ಹುಡುಗ ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತಿದ್ದ. ಅವನ ಕುಟುಂಬ ನಿರ್ಗತಿಕ, ಆದರೆ ಅವನು ಪರಿಶ್ರಮ ಮತ್ತು ನಂಬಿಕೆಯಲ್ಲಿ ಸದಾ ಮುಂದುವರಿಸುವವನು. ಅವನ ತಂದೆ ಕೃಷಿಕನಾಗಿದ್ದರೂ ಹವಾಮಾನ ಬದಲಾವಣೆಗಳ ಪರಿಣಾಮ ಫಸಲು ಸರಿವಾಗಿ ಬರುವುದಿಲ್ಲ. ಈ ಕಾರಣದಿಂದ ಕುಟುಂಬವು ನಿತ್ಯವೂ ಆರ್ಥಿಕ ಸಂಕಷ್ಟ ಎದುರಿಸುತ್ತಿತ್ತು. ಒಮ್ಮೆ ಗ್ರಾಮದಲ್ಲಿ ಭಾರೀ ಬರ ಬಂದಾಗ ಗ್ರಾಮಸ್ಥರು ನೀರಿಗಾಗಿ ಪರಿತಪಿಸಿದರು. ಬೆಟ್ಟದ ಮೇಲೆ ಒಂದು ಹಳೆಯ ಕೆರೆಗೆ ನೀರು ಇರುತ್ತದೆ ಎಂಬ ಮಾತು ಹಬ್ಬಿತು. ಆದರೆ ಗ್ರಾಮಸ್ಥರಿಗೆ ಅಲ್ಲಿಗೆ ಹೋಗಲು ಭಯ. ಏಕೆಂದರೆ ಕೆರೆಗೆ ಹೋಗುವ ದಾರಿ ಅಪಾಯಗಳಿಂದ ಕೂಡಿತ್ತು. ರಾಮು ತನ್ನ ಕುಟುಂಬ ಮತ್ತು ಗ್ರಾಮಸ್ಥರಿಗೆ ಸಹಾಯ ಮಾಡಬೇಕೆಂದು ತೀರ್ಮಾನಿಸಿದ. ಅವನು ತನ್ನ ತಂದೆ ತಾಯಿಯ ಆಶೀರ್ವಾದ ಪಡೆದು ಬೆಟ್ಟದ ಮೇಲೆ ಏರಿ ಕೆರೆಗೆ ಹೋಗಲು ಸಿದ್ಧನಾದ. ಆ ದಾರಿಯಲ್ಲಿ ದಟ್ಟವಾದ ಕಾಡು, ಜಿಂಕೆ, ಹುಲಿಗಳ ಆತಂಕ, ಸಿಡಿಲು ಗಾಳಿ ಇತ್ಯಾದಿ ಅನೇಕ ವಿಘ್ನಗಳಿದ್ದರೂ ರಾಮು ತನ್ನ ಹೃದಯದಲ್ಲಿ ಭಯವಿಲ್ಲದೆ ದೇವರ ನಂಬಿಕೆಯಿಂದ ಮುನ್ನುಗ್ಗಿದ. ಅವನು ಎಷ್ಟು ದೂರ ಹೋದರೂ ಅವನ ಮನಸ್ಸಿನಲ್ಲಿ ನಾನು ಇದನ್ನು ಸಾಧಿಸಬಹುದು ಎಂಬ ನಂಬಿಕೆ ಇತ್ತು. ಕೊನೆಗೂ ಹಲವು ತೊಂದರೆಗಳನ್ನು ಸಮರ್ಥವಾಗಿ ಎದುರಿಸಿ ಕೆರೆಗೆ ತಲುಪಿದ. ಅಲ್ಲಿ ನೀರಿತ್ತು. ಅವನು ತನ್ನ ಜೋಳಿಗೆ ತುಂಬಿ ಕೆಳಗೆ ತಮ್ಮ ಗ್ರಾಮಕ್ಕೆ ಮರಳಿದ. ರಾಮು ನೀರು ತಂದ ವಿಷಯ ಗ್ರಾಮದಲ್ಲಿ ಹರಡಿತು. ಅವನ ಧೈರ್ಯ ಮತ್ತು ನಂಬಿಕೆಯನ್ನು ನೋಡಿ ಗ್ರಾಮಸ್ಥರು ಪ್ರೇರಿತರಾದರು. ಅವನ ಮಾರ್ಗದಂತೆ ಇನ್ನೂ ಹಲವರು ಹೋಗಿ ಗ್ರಾಮಕ್ಕೆ ನೀರು ತಲುಪಿಸಿದರು. ಹೀಗೆ ಒಂದು ಮಗುವಿನ ನಂಬಿಕೆಯೇ ಒಂದು ಹಸಿರು ಕ್ರಾಂತಿಗೆ ಕಾರಣವಾಯಿತು. ಈ ಕತೆ ನಮಗೆ ಏನು ಹೇಳುತ್ತದೆ? ನಂಬಿಕೆ ಮತ್ತು ಧೈರ್ಯ ನಮ್ಮ ದೊಡ್ಡ ಸಂಕಟಗಳನ್ನು ಗೆಲ್ಲುವ ಶಕ್ತಿ ನೀಡುತ್ತದೆ. ಜೀವನದಲ್ಲಿ ಸಂಕಷ್ಟಗಳು ಬಂದರೂ ಹಿಂಜರಿಯದೆ ಮುನ್ನಡೆಯಬೇಕು. ನಾವು ನಮ್ಮ ಸಿದ್ಧಾಂತಗಳ ಮೇಲೆ ದೃಢವಾಗಿ ನಿಂತರೆ ನಮ್ಮ ಯಶಸ್ಸು ಖಚಿತ.